ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಎರಡೆರಡು ಕಾರುಗಳು ಮನೆಯಿಂದ ಆಚೆಗೆ ಹೊರಡುವಾಗ ಬಾಲ್ಕನಿಯಲ್ಲಿ ನಿಂತು ನೋಡುವ ಋತ್ವಿ ಅಲ್ಲಿಯೇ ಕುಳಿತು ಬಳಿಕ ಅಲ್ಲಿಯೇ ಮಲಗಿ ಕಣ್ಣೀರು ಹಾಕುತ್ತಾಳೆ. ಸ್ವಲ್ಪ ಹೊತ್ತು ಕಳೆದಿತ್ತಷ್ಟೇ ಅವಳ ಕಣ್ಣಂಚಿನ ಕಣ್ಣೀರನ್ನು ತೊಡೆದ ಅನುಭವಕ್ಕೆ ಕಣ್ತೆರೆದು ನೋಡಲು ಅವಳ ಸಮೀಪವೇ ಕುಳಿತಿದ್ದಾನೆ ರುಷ್. ತಕ್ಷಣ ಎದ್ದು ಕುಳಿತ ಋತ್ವಿ ತನ್ನ ಕಣ್ಣೊರೆಸುತ್ತಾ ಅಲ್ಲಿಂದ ಹೋಗಲು ನೋಡುವಾಗ ಅವಳ ಕೈ ಹಿಡಿದ ರುಷ್, ಬೇಗ ಬೇಗ ರೆಡಿಯಾಗು, ಪಾರ್ಟಿಗೆ ಹೋಗೋಣ ಎನ್ನುತ್ತಾನೆ. ಆಗ ಋತ್ವಿ, ನಾನ್ಯಾಕೆ ಬರಬೇಕು, ನಾನೆಲ್ಲಿಗೂ ಬರಲ್ಲ. ನಿಮ್ಮ ಫ್ಯಾಮಿಲಿಯನ್ನು ಕರೆದಿರುವ ಪಾರ್ಟಿಗೆ ನಿಮ್ಮ ತುಂಬು ಕುಟುಂಬ ಹೋಗಿ ಬನ್ನಿ ಸಾಕು ಎಂದರೆ ಅಲ್ಲಿ ಎಲ್ಲರೂ ನಿನ್ನ ಹೆಂಡತಿ ಎಲ್ಲಿ ಅಂದರೆ ನಾನೇನು ಮಾಡಲಿ, ಸುಮ್ಮನೆ ಎದ್ದು ಬಾ ಎಂದು ತನ್ನ ಕೈ ಹಿಡಿದವನಿಂದ ತನ್ನ ಕೈ ಬಿಡಿಸಿಕೊಂಡು, ನಿಮ್ಮ ಭಾವಿ ಪತ್ನಿಯನ್ನೇ ತೋರಿಸಿ ಸರ್, ಇವತ್ತಲ್ಲ ನಾಳೆ ನಾವು ಬೇರೆ ಆದಾಗ ಎಲ್ಲರಿಗೂ ತಿಳಿಯುತ್ತದೆ ಅಲ್ವಾ? ಈಗ ನೀಲೇಶ್ ನಮ್ಮನ್ನು ಗಮನಿಸಿದ ಹಾಗೆ ಅದೆಷ್ಟು ಜನ ನಮ್ಮನ್ನು ಗಮನಿಸುತ್ತಾರೋ ಯಾರಿಗೆ ಗೊತ್ತು ಎಂದವಳು ತನ್ನ ಮಾತು ಮುಗಿಸುವ ಮುನ್ನವೇ ಅವಳನ್ನು ಎತ್ತಿಕೊಂಡು ರೂಮಿನೊಳಗೆ ಬಂದು ಬಾಗಿಲು ಹಾಕಿದ ರುಷ್ ಒಮ್ಮೆಲೆ ಅವಳ ದುಪಟ್ಟವನ್ನು ಕೀಳುತ್ತಾನೆ. ಆಗ ಗಾಬರಿ ಬಿದ್ದ ಋತ್ವಿ, ಏನು ಮಾಡ್ತಾ ಇದ್ದೀರಾ ಸರ್ ಎಂದು ತನ್ನ ದುಪಟ್ಟವನ್ನು ತೆಗೆದುಕೊಳ್ಳಲು ಹೋದರೆ ಬಿಡದ ರುಷ್ ಅವಳ ಟಾಪ್ನ ಜಿಪ್ಗೆ ಕೈ ಹಾಕುತ್ತಾ, ನನ್ನ ಹೆಂಡತಿಗೆ ಸೀರೆ ಉಡಿಸಿ ಪಾರ್ಟಿಗೆ ಕರ್ಕೊಂಡು ಹೋಗೋಕೆ ನನಗೇನೂ ನಾಚಿಕೆ ಇಲ್ಲ ಎನ್ನುತ್ತಾ ಅವಳೆದುರು ಹೊಸ ಸೀರೆ ಮತ್ತು ಒಡವೆಯನ್ನು ಇಡುತ್ತಾನೆ. ಛೀ ಬಿಡಿ ಸರ್ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡಿ ನೋಡಿ ಸಾಕಾದ ಋತ್ವಿ ಕೊನೆಗೆ, ತು ಹಂದಿ ಕುಡ್ಕ ಬಿಡು ನನ್ನನ್ನು, ನಾನು ಬರಲ್ಲ, ನಿನ್ನ ಬಟ್ಟೆ ಒಡವೆ ಯಾವುದು ನನಗೆ ಬೇಡ, ನಿನ್ನ ಲವರ್ ಹೆಣದ ಮೇಲೆ ಹಾಕು ಹೋಗು, ನಾನು ಯಾವ ಪಾರ್ಟಿಗೂ ಬರಲ್ಲ ಎಂದು ಬೈದರೂ ಅವಳನ್ನು ಬಿಡದ ರುಷ್, ಲೇ ಇವಳೇ, ಈ ಸೀರೆಯ ತುದಿಯನ್ನು ಬಲ್ಗಡೆ ಸಿಕ್ಕಿಸಿ ಸ್ಟಾರ್ಟ್ ಮಾಡೋದಾ ಅಥವಾ ಎಡಗಡೆನಾ? ಈಗಷ್ಟೇ ಯೂಟ್ಯೂಬ್ನಲ್ಲಿ ನೋಡಿದ್ದೆ ಬಟ್ ಮರೆತೇ ಹೋಯಿತು ಎನ್ನುವ ಮೂಲಕ ನೀನು ತಿಪ್ಪರ್ಲಾಗ ಹಾಕಿದ್ರೂ ನಾನಂತೂ ನಿನ್ನನ್ನು ಬಿಡಲ್ಲ ಎನ್ನುತ್ತಾನೆ ಪರೋಕ್ಷವಾಗಿ. ಅವನೊಂದಿಗೆ ಹೋರಾಡಿ ಸೋತ ಋತ್ವಿ, ನಾನೇ ರೆಡಿ ಆಗ್ತೀನಿ, ನೀನು ಆಚೆಗೆ ಹೋಗು ಎಂದ ನಂತರ, ಇನ್ನು ನಾನು ನಿನ್ನ ಗಂಡ ತಾನೇ, ಮತ್ತ್ಯಾಕೆ ಆಚೆಗೆ ಹೋಗಲಿ, ನನ್ನೆದುರೇ ರೆಡಿಯಾಗು ಎಂದವನು ಅವಳ ಆಯಾಸದ ಮುಖ ಕಂಡು ಹೆಚ್ಚು ಕಾಡಿಸದೆ ಅವಳನ್ನು ಬಿಟ್ಟು ಹೋಗುತ್ತಾನೆ. 10 ನಿಮಿಷಕ್ಕೆ ಅವನೇ ತಂದಿಟ್ಟಿದ್ದ ಕಪ್ಪು ಬಣ್ಣದ ಸೀರೆಯುಟ್ಟು ಜಡೆ ಹಾಕಿ ಆಚೆಗೆ ಬಂದವಳ ಕಂಡು ಹುಬ್ಬು ಬೆಸೆದ ರುಷ್, ನಾನು ಕೊಟ್ಟ ಒಡವೆಯನ್ನು ಯಾಕೆ ಹಾಕಿಲ್ಲ ಎಂದರೆ, ಹಾಕಲ್ಲ, ನಂಗೆ ಹೇಗಿಷ್ಟಾನೋ ಹಾಗೆ ರೆಡಿಯಾಗಿದ್ದೀನಿ, ಮತ್ತೆ ಮತ್ತೆ ಬಲವಂತ ಮಾಡಿದರೆ ನಾನು ಎಲ್ಲಿಗೂ ಬರಲ್ಲ, ಇಲ್ಲೇ ನೆಲದ ಮೇಲೆ ಕೂತಿರ್ತೀನಿ ಅಷ್ಟೇ ಎಂದು ನಿರ್ಧಾರದ ಧ್ವನಿಯಲ್ಲಿ ಹೇಳುತ್ತಾಳೆ ಋತ್ವಿ.
ಅವಳ ಎರಡೂ ಕೈಗೆ ತಾನೇ ಗಾಜಿನ ಬಳೆ ಹಾಕಿ ಕೊರಳಿಗೆ ಚಿನ್ನದ ಚೈನ್ ತೊಡಿಸುವ ರುಷ್, ಮೊದಲು ಈ ಬ್ಲೌಸ್ ನಿಂಗೆ ಫಿಟ್ ಆಗ್ತಾ ಇತ್ತು, ಈಗ ಲೂಸ್ ಆಗಿದೆ ಎಂದರೂ ಅವಳು ಮಾತ್ರ ಮೌನಿ. ಬಳಿಕ ತಾನೇ ಅವಳ ಮುಡಿಗೆ ಮಲ್ಲಿಗೆ ಮುಡಿಸಿ ತುಸು ದೊಡ್ಡದಾಗಿ ಸಿಂಧೂರ ಹಚ್ಚಿದ ರುಷ್ ಅವಳೆದುರು ಕುಳಿತು ಅವಳ ಕಾಲಿಗೆ ಹೊಸ ಗೆಜ್ಜೆ ತೊಡಿಸಲು ಹೋದಾಗ ಕೋಪಗೊಂಡ ಋತ್ವಿ ಅವನ ಕೈಯಿಂದ ಗೆಜ್ಜೆಯನ್ನು ಕಿತ್ತೆಸೆದು ಅವನು ತೊಡಿಸಿದ ಚಿನ್ನದ ಚೈನ್ ಕೂಡ ಅವನ ಮುಖದ ಮೇಲೆ ಎಸೆದು ಕೈ ತುಂಬಿದ್ದ ಬಳೆಗಳಲ್ಲಿ ಎಲ್ಲವನ್ನೂ ಕಳಚಿ ಎರಡೂ ಕೈಲಿ ಎರಡೆರಡು ಬಳೆಗಳನ್ನು ಮಾತ್ರ ಉಳಿಸಿ ಆಚೆಗೆ ಹೋದರೆ ಅವಳ ಹಿಂದೆಯೇ ಗಾಜಿನ ವಸ್ತು ಹೊಡೆದ ಶಬ್ದ ಕೇಳಿತ್ತು. 5 ನಿಮಿಷದ ನಂತರ ಧುಮುಗುಡುತ್ತಾ ಆಚೆಗೆ ಬಂದವನ ಕೋಪವನ್ನು ಹೆಚ್ಚುವಂತೆ ಮಾಡಿದ್ದು ಅವಳು ಹಿಂಬದಿ ಸೀಟ್ನಲ್ಲಿ ಕುಳಿತದ್ದು. ಹಲ್ಲು ಕಚ್ಚಿ ತನ್ನ ಕೋಪವನ್ನು ತಡೆಹಿಡಿದು ಏನೊಂದು ಹೇಳದೆ ಕಾರ್ ಸ್ಟಾರ್ಟ್ ಮಾಡಿದರೂ ಅವನು ಆಗಾಗ ಸ್ಟೇರಿಂಗ್ಗೆ ಕೈಗುದ್ದುತ್ತಿದ್ದ. ಆ ಮೂಲಕವೇ ತನ್ನ ಕೋಪವನ್ನು ಹೊರಹಾಕುತ್ತಿದ್ದ. ಕಪ್ಪು ಬಣ್ಣದ ಚಂದದ ಸೀರೆ, ಅದಕ್ಕೆ ಸಾಧಾರಣವಾಗಿ ಹೊಂದುವ ತನ್ನ ಬಳಿ ಇದ್ದ ಹಳೆಯ ಬ್ಲೌಸ್, ಎರಡೂ ಕೈಯಲ್ಲಿ ಎರಡೆರಡು ಬಳೆ, ಆರ್ಟಿಫಿಷಿಯಲ್ ಓಲೆ, ಅರಿಶಿನ ದಾರ, ಬಿಂದಿ, ಸಿಂಧೂರ, ಉದ್ದದ ಜಡೆ, ಅದಕ್ಕೊಂದಿಷ್ಟು ಮಲ್ಲಿಗೆ ಹೂವು. ಇದಿಷ್ಟೇ ಅವಳ ಅಲಂಕಾರವಾದರೂ ಅವಳ ಅಂದಕ್ಕೆ ಎಂಥವರಾದರೂ ಮನಸೋಲಲೇಬೇಕು. ಅದಲ್ಲದೆ ಈಗವಳು ಮಿಸಸ್ ಇಂಡಿಯಾ ಸ್ಪರ್ಧೆಯ ವಿಜೇತೆ ಬೇರೆ. ಹಾಗಾಗಿ ಅವಳು ಕಾರಿನಿಂದ ಇಳಿದ ಕೂಡಲೇ ಪಾರ್ಟಿಗೆ ಬಂದಿದ್ದ ಎಷ್ಟೋ ಜನರು ಅವಳತ್ತ ತಿರುತಿರುಗಿ ನೋಡಿದ್ದು ಅಲ್ಲದೆ ತಾವೇ ಅವಳನ್ನು ಪರಿಚಯಿಸಿಕೊಳ್ಳಲು ಬರುತ್ತಾರೆ. ಅವಳ ಮನದಲ್ಲಿ ದುಃಖದ ಕಡಲು ಬೋರ್ಗರೆಯುತ್ತಿದ್ದರೂ ಮುಖದ ಮೇಲೆ ಮಂದಹಾಸದ ಪರದೆಯನ್ನು ಚಾಚಿ ಎಲ್ಲರೊಂದಿಗೂ ನಗು ನಗುತ್ತಾ ಮಾತನಾಡುವ ಋತ್ವಿ ಅವರೊಂದಿಗೆ ಸೆಲ್ಫಿಗೆ ಫೋಸ್ ಕೂಡ ಕೊಡುತ್ತಾಳೆ. ಅವಳನ್ನು ಕಂಡು ಚಟರ್ಜಿ ಪರಿವಾರ ಹೆಮ್ಮೆಯಿಂದ ಬೀಗುವಾಗ ಅದೇ ಪರಿವಾರದ ಮಹಾರಾಜ ಮಾತ್ರ ಪೆಗ್ ಮೇಲೆ ಪೆಗ್ಗೇರಿಸುತ್ತಾ ಅವಳನ್ನೇ ನೋಡುತ್ತಿದ್ದ. ಒಂದು ರೀತಿಯಲ್ಲಿ ಮನ್ಮೋಹನ್ರ ಪಾರ್ಟಿಯ ಚೀಫ್ ಗೆಸ್ಟ್ ಆಗಿದ್ದಳು ಋತ್ವಿ. ಪಾರ್ಟಿ ಆರಂಭವಾಗಿ ಮುಗಿಯುವ ಹಂತಕ್ಕೆ ಬಂದರೂ ಋತ್ವಿಯ ಸುತ್ತ ಜನ ಇದ್ದೇ ಇದ್ರು. ಅವಳು ಕೂಡ ಎಲ್ಲರೊಂದಿಗೆ ನಗು ನಗುತ್ತಾ ಮಾತನಾಡುತ್ತಿದ್ದಳು. ಮನ್ಮೋಹನ್ ರವರು, ಮಿಸ್ಟರ್ ಆ್ಯಂಡ್ ಮಿಸಸ್ ಚಟರ್ಜಿ, ಎಲ್ಲ ಕಪಲ್ಗಳು ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನೀವು ಬನ್ನಿ ಎಂದು ತನಗೆ ಆಹ್ವಾನ ಕೊಡಲು ಅದೇ ಆಹ್ವಾನವನ್ನು ಋತ್ವಿಗೆ ಕೊಡುತ್ತಾ ಅವಳೆದುರು ಕೈಚಾಚಿ ಕಣ್ಣಲ್ಲೇ ಕರೆಯುವ ರುಷ್ಗೆ ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ ಅವಳನ್ನು ಕರ್ಕೊಂಡು ಡ್ಯಾನ್ಸ್ ಮಾಡು ಎನ್ನುವಂತೆ ಸದ್ವಿನಿಯ ಕಡೆ ಕೈ ತೋರಿಸಿ ಚಟರ್ಜಿ ಪರಿವಾರದವರ ಜೊತೆ ನಿಲ್ಲುತ್ತಾಳೆ. ಅಷ್ಟಕ್ಕೆ ಸರ್ರನೆ ಕೋಪವನ್ನು ಏರಿಸಿಕೊಂಡ ರುಷ್ ಮತ್ತೆ ಮದ್ಯದ ಮೊರೆ ಹೋಗುತ್ತಾನೆ. ಪಾರ್ಟಿಯಿಂದ ವಾಪಸ್ ಬರುವಾಗ ರುಷ್ನ ಕಾರನ್ನು ಏರದೆ ವಾಮನ್ರ ಕಾರಲ್ಲಿ ಹೋಗುವ ಮೂಲಕ ಅವನ ಕೋಪಕ್ಕೆ ಮತ್ತಷ್ಟು ತುಪ್ಪ ಸುರಿಯುವ ಕೆಲಸ ಮಾಡುತ್ತಾಳೆ ಋತ್ವಿ. ಮನೆಗೆ ಬಂದು ಹಿರಿಯರಿಗೆ ಮಾತ್ರೆ ಕೊಟ್ಟು ಪಾರ್ಟಿಯ ಬಗ್ಗೆ ಮಾತನಾಡುವ ಋತ್ವಿ ಅವರೆಲ್ಲರಿಗೂ ಗುಡ್ ನೈಟ್ ಹೇಳಿ ತನ್ನ ರೂಮಿಗೆ ಹೋದರೆ ಅವಳನ್ನೇ ಕಾಯುತ್ತಾ ಕುಳಿತಿದ್ದ ರುಷ್. ಅವನ ನೋಟವೇ ಅವನು ತನಗಾಗಿ ಕಾಯುತ್ತಿದ್ದಾನೆ ಎಂದು ತಿಳಿಸಿದರೂ, ಅಯ್ಯೋ ಮಂಜುನಾಥ, ಈ ಕುಡ್ಕ ಕುಡಿದಾಗ ಹೆವೀ ಮಾತಾಡ್ತಾ ಪ್ರಾಣ ತಿಂತಾನೆ.
ಇನ್ನು ನನಗೆ ಅದೇನು ಕಾದಿದೆ ಗೊತ್ತಿಲ್ಲ. ಬೆಳಗ್ಗಿನವರೆಗೂ ಬ್ಲೇಡ್ ಹಾಕ್ತಾನೆ. ನಂಗೋ ಈಗಾಗಲೇ ಆಯಾಸ ಆಗ್ತಾ ಇದೆ. ಇತ್ತೀಚೆಗೆ ಇವನ ಪ್ರೀತಿಗೆ ಬಿದ್ದು ಮನಸ್ಸಿನ ಜೊತೆಗೆ ನನ್ನ ದೇಹ ಕೂಡ ವೀಕ್ ಆಗ್ತಾ ಇದೆ. ಆಗಾಗ ಆರೋಗ್ಯ ಬೇರೆ ಕೈ ಕೊಡ್ತಾ ಇದೆಯಲ್ಲ ಮಂಜುನಾಥ ಎಂದುಕೊಂಡು ತನ್ನ ಚೂಡಿದಾರ್ ತೆಗೆದು ಅವಳು ಬಾತ್ರೂಮ್ವರೆಗೆ ಹೋದದ್ದೇ ತಡ ಅವಳ ಸೆರಗನ್ನು ಹಿಡಿಯುತ್ತಾನೆ ರುಷ್. ಆದರೂ ಹೆದರದ ಋತ್ವಿ ಅವನತ್ತ ಕಿಡಿನೋಟ ಬೀರುತ್ತಾ, ಏನೀಗ ನಿಮ್ಮ ಸೀರೆನ ವಾಪಸ್ ಕೊಡಬೇಕು ತಾನೇ? 5 ನಿಮಿಷ ಟೈಮ್ ಕೊಡಿ, ಕೊಡ್ತೀನಿ ಎಂದು ಅವನಿಂದ ಸೆರಗನ್ನು ಬಿಡಿಸಲು ನೋಡುವಾಗ ಅವಳ ಸೆರಗನ್ನು ಹಿಡಿದ ಭಂಗಿಯಲ್ಲಿಯೇ ಅವಳ ಸನಿಹ ಹೋದವನ ಕಣ್ಣಲ್ಲಿ ಬಯಕೆಯ ಮಹಾಪೂರವೇ ಹರಿದು ಬರುತ್ತಿದೆ. ಈಗ ಋತ್ವಿಗೆ ಉಗುಳು ನುಂಗುವಂತಾದರೂ ಅವನು ತನ್ನ ಒಪ್ಪಿಗೆ ಇಲ್ಲದೆ ಏನನ್ನೂ ಮಾಡಲಾರ ಎನ್ನುವ ನಂಬಿಕೆಯಂತೂ ಇದ್ದೇ ಇತ್ತು. ಅದಕ್ಕಾಗಿಯೇ ಅವಳು ಅವನನ್ನೇ ನೋಡಲು ನೇರವಾಗಿ ಅವಳ ಭುಜದ ಮೇಲೆ ಪುಟ್ಟ ಮುತ್ತಿಟ್ಟು, ಇವತ್ತು ಒಂದಾಗೋಣ್ವಾ ಎಂದು ಕೇಳುತ್ತಾನೆ ರುಷ್. ಆಗ ಕೋಪದಿಂದ ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ಋತ್ವಿ, ಅದನ್ನು ನನ್ನ ಹತ್ರ ಯಾಕೆ ಕೇಳ್ತಾ ಇದೆಯಾ? ಹೋಗಿ ನಿನ್ನ ಲವರ್, ನಿನ್ನ ಫ್ಯೂಚರ್ ವೈಫ್ ಹತ್ರ ಕೇಳು ಎಂದು ಅವನಿಂದ ದೂರ ಸರಿಯಲು ನೋಡುವಾಗ ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ಬಳಸುವ ರುಷ್, ನನಗೆ ಮಗು ಬೇಕು ಎಂದು ಅವಳ ಕಿವಿಯಿಂದ ಭುಜದವರೆಗೂ ತುಟಿಗಳಿಂದ ಚಿತ್ತಾರ ಬರೆಯುವಾಗ ವೇದನೆಯಿಂದ ಕಣ್ಣು ಮುಚ್ಚಿದ ಹೆಣ್ಣು, ಇದುವರೆಗೂ ಅವನು ಏನೇ ಮಾಡಿದರೂ ಸಹಿಸಿಕೊಂಡು ಇರುವುದಕ್ಕೆ ಮೂಲ ಕಾರಣವೇ ಇದು. ನನ್ನಿಂದಾಗಿ ಅವನ ತಂದೆಯಾಗುವ ಕನಸು ನುಚ್ಚು ನೂರಾಗಿದೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಎಲ್ಲ ಹಿಂಸೆಯನ್ನು ತಡೆಯುವ ಪ್ರಯತ್ನ ಮಾಡ್ತಾ ಇದ್ದಾಳೆ. ಹೇಳೇ ಇವಳೆ, ನಿಂಗೆ ಓಕೆನಾ? ನನಗೆ ಮಗು ಬೇಕು, ಅದು ಕೂಡ ನಮ್ಮಿಬ್ಬರ ಮಗುವೇ ಬೇಕು, ನಿಂಗೆ ಒಪ್ಪಿಗೆ ತಾನೇ ಎಂದವನು ಮುಂದುವರಿಯುವ ಮುನ್ನವೇ, ಒಪ್ಪಿಗೆ ಇಲ್ಲ. ಮಗು ಬೇಕು ಓಕೆ, ಬಟ್ ನನ್ನಿಂದಲೇ ಬೇಕು ಅನ್ನೋದು ಯಾಕೆ? ಓಹೋ, ಒಂದು ಮಗುವಿಗೆ ಇಂತಿಷ್ಟು ದುಡ್ಡು ಅಂತ ಫಿಕ್ಸ್ ಮಾಡ್ತೀರಾ ಸರ್? ಅಥವಾ ಮಗುವನ್ನು ಹೆತ್ತರೆ ನಿಮ್ಮ ಲವರ್ ಸೌಂದರ್ಯ ಕಮ್ಮಿ ಆಗಿಬಿಡುತ್ತೆ ಅಂತಾನಾ ಎಂದು ವ್ಯಂಗ್ಯವಾಗಿ ನುಡಿದು ಅವನಿಂದ ದೂರ ಹೋಗುವ ಋತ್ವಿ, ಈ ನಾಟಕವನ್ನು ಬಿಟ್ಟು ಬಿಡು ರುಷ್, ಯಾಕಂದರೆ ನಿನ್ನ ಆಟವನ್ನು ನಾನು ಈಗಾಗಲೇ ಅರ್ಥ ಮಾಡಿಕೊಂಡಾಯ್ತು. ನೀನು ಇದೆಲ್ಲವನ್ನು ನಿನ್ನ ಲವರ್ ಜೊತೆ ಸದ್ವಿನಿಯೋಗ ಮಾಡ್ಕೊ, ಅದೇ ನಿಂಗೂ ನಂಗೂ ಇಬ್ಬರಿಗೂ ಒಳ್ಳೆಯದು ಎಂದರೆ ತಾನೇ ಅವಳನ್ನು ಹಿಮ್ಮುಖವಾಗಿ ತಳ್ಳುವ ರುಷ್, ಗೊತ್ತು ಕಣೆ, ನನಗೆ ಚೆನ್ನಾಗೇ ಗೊತ್ತು, ನೀನು ಒಪ್ಪಲ್ಲ, ನೀನು ನನ್ನ ಜೊತೆ ಇದಕ್ಕೆಲ್ಲ ಒಪ್ಪಲ್ಲ ಅಂತ ಗೊತ್ತು, ಅದಕ್ಕೆ ಬೇಕು ಅಂತ ಹೀಗೆ ಮಾಡಿದೆ ಅಷ್ಟೇ. ನನಗೆ ನೀನೇ ಬೇಡ ಅಂದಮೇಲೆ ನಿನ್ನಿಂದ ಮಗು ಕೂಡ ಬೇಕಾಗಿಲ್ಲ, ನನಗೆ ನನ್ನ ಸದ್ವಿನಿಯಿಂದ ಮಗು ಸಾಕು. ನಿನ್ನೆದುರೇ ಅವಳನ್ನು ಮದುವೆ ಆಗಿ ಮಕ್ಕಳು ಮಾಡಿಕೊಂಡು ಹ್ಯಾಪಿಯಾಗಿರ್ತೀನಿ. ಮದುವೆ ಆಗುವವರೆಗೂ ಕಾಯೋದ್ಯಾಕೆ? ಈಗಲೇ ಈಗಲೇ ನಾವು ನಮ್ಮ ಸಂಸಾರವನ್ನು ಶುರು ಮಾಡ್ತೀವಿ ಎಂದು ರೂಮ್ನಿಂದ ಆಚೆಗೆ ಹೋದ ರುಷ್ 5 ನಿಮಿಷದಲ್ಲಿ ಸದ್ವಿನಿಯ ಜೊತೆ ರೂಮಿನೊಳಗೆ ಬಂದ ಕೂಡಲೇ ರೂಮಿನಿಂದ ಆಚೆಗೆ ಹೋಗಲು ನೋಡುತ್ತಾಳೆ ಋತ್ವಿ.
ಆದರೆ ಅವಳ ಕೈ ಹಿಡಿದು ಬಾಲ್ಕನಿಗೆ ತಳ್ಳುವ ರುಷ್, ಯಾಕೆ ಮೇಡಮ್ ಹೋಗ್ತಾ ಇದ್ದೀರಾ? ನಾನು ನನ್ನ ಹುಡುಗಿಯ ಜೊತೆ ಚೆನ್ನಾಗಿರುವುದನ್ನು ನೀನು ನೋಡಬೇಕು ಎನ್ನುತ್ತಾ ಬಾಲ್ಕನಿಯ ಪರದೆ ಸರಿಸಿ ಸದ್ವನಿಯ ಬಳಿ ಹೋದರೆ, ಥೂ, ನಿಮ್ಮ ಸರಸ ನೋಡೋ ಕರ್ಮ ನನಗಿಲ್ಲ. ಬೇರೆಯವರೆದುರು ಸರಸ ಆಡುವವರನ್ನು ಮನುಷ್ಯರು ಅನ್ನಲ್ಲ, ಪ್ರಾಣಿಗಳಿಗಿಂತ ಕಡೆ. ನಾನು ಉರಿಸಲು ನಿಂತರೆ ನೀನು ಹೇಗೆ ಉರ್ಕೋತೀಯ ಗೊತ್ತಾ? ನಾಳೆಯಿಂದ ನೀನು ಉರ್ಕೋಬೇಕು, ಹಾಗೆ ಮಾಡ್ತಾಳೆ ಈ ಆವ್ಯ ಎಂದು ಜೋರು ಮಾಡಿ ಬಾಲ್ಕನಿಯ ಗಾಜಿನ ಬಾಗಿಲಿಗೆ ಬೆನ್ನು ಹಾಕಿ ಕುಳಿತ ಋತ್ವಿ ಈಗ ಅಳುತ್ತಿಲ್ಲ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.